ಹಾಂ, ನಮಸ್ತೆ ಗುರುಜಿ.
ನಮಸ್ಕಾರ ಸುಮಾರು, ಹೇಗಿದ್ದೀರಾ? ಎಲ್ಲಿಂದ ಬೆಂಗಳೂರಲ್ಲಿ ಯಾವ ಏರಿಯಾ?
ITI layout, Nagarbhavi second stage.
Okay, ಏನು ಸುಮಾರು, ಏನು ನಿಮ್ಮ ಪ್ರಶ್ನೆ ಏನು?
ಅದೇ ನಮ್ಮ ಮಗ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ, ಅದು ಏನು ಇದೆ ಅಂತ ಕೇಳಕ್ಕೆ ಮಾಡಿದೆ ಗ್ರಹಣದ ಬಗ್ಗೆ.
ಮೇಡಮ್, ಅವ್ರು ವಿಶಾಖ ನಕ್ಷತ್ರ ನೋಡಿ ತುಂಬ ವೆರಿ ಡೇಂಜರ್ ನಕ್ಷತ್ರ. ವಿಶಾಖ ನಕ್ಷತ್ರ ಬಂದು ತುಲಾ ರಾಶಿನ ಅದು ವೃಶ್ಚಿಕ ರಾಶಿನ?
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ಇನ್ನೂ ವೆರಿ ಡೇಂಜರ್ ಅಂತ ಹೇಳ್ತಾರೆ. ಯಾಕಂದರೆ ಶನಿ ದೃಷ್ಟಿ ಕುಜನ ದೃಷ್ಟಿ ರಾಶಿ ಮೇಲೆ ಬೀಳುತ್ತಲ್ವಾ, ಅದರಲ್ಲಿ ಏನಾದ್ರು ನಿಮ್ಮ ಮಗ ಏನಾದ್ರು ರಾಹುಗಾಲ ಯಮಗಂಟ ಕಾಲದಲ್ಲಿ ಏನಾದ್ರು ಹುಟ್ಟಿದರೆ, ಇಲ್ಲ ಶನಿ ಹೋರೆಯಲ್ಲಿ ಹುಟ್ಟಿದ್ರು ಕೂಡ ಡೇಂಜರ್.
ಹಾಂ, ಹೌದೌದು.
ಅವರು ಶನಿ ಹೋರೆಯಲ್ಲಿ ಏನಾದ್ರು ಹುಟ್ಟಿದಾರಾ?
ಅದೇ ಜನವರಿ.
ಯಾವ ಓರಲ್ಲಿ ಹುಟ್ಟಿದ್ದಾರೆ ನೋಡಿ ಕೇಳಿ. ಯಾವ ಓರೆ, ಶನಿ ಓರಲ್ಲಿ ಹುಟ್ಟಿದ್ದಾರಾ ಇಲ್ಲ ಯಮಗಂಟ ಕಾಲ ರಾಹುಗಾಲದಲ್ಲಿ ಏನಾದ್ರು ಹುಟ್ಟಿದಾರಾ ನಿಮ್ಮ ಮಗ?
ಆಯ್ತು ಆಯ್ತು.
ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಹಾಂ
ಮತ್ತು ವಿಶಾಖ ನಕ್ಷತ್ರ ಆಗೋದ್ರಿಂದ ಗುರು ನಕ್ಷತ್ರದಲ್ಲಿ ಆಗುತ್ತೆ ನೋಡಿ. ದೇವೇಗೌಡರು ಕೂಡ ಅದೇ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ನೋಡಿ, ಶಿವಣ್ಣ ಅದೇ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಹಲವಾರು ನಟರು ಶಿವಣ್ಣರು ಕೂಡ ಅದೇ ನಕ್ಷತ್ರ ಹುಟ್ಟಿದ್ದಾರೆ, ತಿರುಚೆಂದೂರು ಮುರುಗನು ಕೂಡ ಅದೇ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅಂದರೆ ಕೃತಿಕಾ ನಕ್ಷತ್ರ ಅಂತ.
ಹಾಂ ಹಾಂ
ನೀವು ಆಲಂಗುಡಿ ಗುರು ಟೆಂಪಲ್ ಮೂಲ ಟೆಂಪಲಲ್ಲಿ ನೀವು ಇದೇ ತಿಂಗಳು ಇನ್ನೊಂದು ತಿಂಗಳೊಳಗೆ ಚಂದ್ರ ಬರೋ ಹೊತ್ತಿಗೆ ನೀವು ಹೋಗಿ ಅಲ್ಲಿ ಅಭಿಷೇಕನಾರು ಮಾಡಿಸಿ, ಇಲ್ಲ ನಮ್ಮ ಜೊತೆಲಿ ಏನಾದ್ರು ಬರ್ತೀನಿ ಅಂದರೆ ಅಭಿಷೇಕ ಹೋಮ ಎರಡು ಟಿಕೆಟ್ ಇರುತ್ತೆ.
ಹಾಂ.
ದಯವಿಟ್ಟು ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾರಂತ ನಂಬರ್ಗೆ ಬರೆಸ್ಕೊಳ್ಳಿ. ಭಾಳ ವೈಬ್ರೇಷನ್ ಆವಾಗ ಸಕ್ಕಾಬಟ್ಟೆ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ವೈಬ್ರೇಷನ್ ಈ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಂಥವ್ರಿಗೆ ತುಂಬ ಬೆನಿಫಿಟ್ ಜಾಸ್ತಿ ಸಿಗುತ್ತೆ 100%. ಅದರಲ್ಲೂ ಕೂಡ ಇದನ್ನು ದಯವಿಟ್ಟು ನೋಂದಾಯಿಸ್ಕೊಳ್ಳಿ. ಈ ಪ್ರಾಬ್ಲಮಿಂದ ಆಚೆ ಬರೀ. ಒಂದ್ಸರಿ ಆಲಂಗುಡಿ ಗುರು ಟೆಂಪಲ್ಗೆ ಏನಾದ್ರು ಹೋಗಿ ಅಭಿಷೇಕ ಮಾಡಿಸಿದ್ರಾ ಅಮ್ಮ?
ತುಂಬ ಫಾಲೋ ಮಾಡ್ತೀನಿ ನಿಮ್ಮದು ನಂಬರ್ ಎಲ್ಲ.
ಗೊತ್ತಾಯಿತು. ಮೂಲ ಆಲಂಗುಡಿ ಗುರು ಟೆಂಪಲ್ ಮೂಲ ವಿಗ್ರಹಕ್ಕೆ ಏನಾದ್ರು ಅಭಿಷೇಕ ಮಾಡಿಸಿದ್ರ ಯಾವತ್ತಾರುವೆ?
ಇಲ್ಲ ಇಲ್ಲ ಇಲ್ಲ.
ಫಸ್ಟು ಈ ಗ್ರಹಣದ ಮರ್ಸಿದೆ. ಯಾಕಂದರೆ ಗುರು ನಕ್ಷತ್ರದಲ್ಲಿ ಆಗೋದ್ರಿಂದ ನೀವು ದಯವಿಟ್ಟು ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾರೋ ನಂಬರ್ಗೆ ನೋಂದಾಯಿಸ್ಕೊಳ್ಳಿ. ಇದೇ 24ನೇ ತಾರೀಕು ಮಾಲೆ ಅಮಾವಾಸ್ಯೆ ಆದಮೇಲೆ 24ನೇ ತಾರೀಕು ಫ್ರೀ ಕ್ಲಾಸ್ ಜಾಯ್ನ್ ಆಗ್ತಾ ಇದ್ದೀನಿ.
ಹಾಂ.
ಎಲ್ಲರೂ ಕೂಡ ಫ್ರೀ ಕ್ಲಾಸ್ಗೆ ಜಾಯ್ನ್ ಆಗಿ, ಯಾಕಂದ್ರೆ ನಾನು ತಮಿಳಲ್ಲಿ ಕಾರ್ಯಕ್ರಮ ಮಾಡ್ತಾ ಅದರಿಂದ ಆಗ್ತಾಯಿಲ್ಲ. ವಿಶಾಖ ನಕ್ಷತ್ರಕ್ಕೆ ದಯವಿಟ್ಟು ನೀವು ಫಸ್ಟು ಆಲಂಗುಡಿ ಗುರು ಟೆಂಪಲ್ನ ಹೋಗಿ ದರ್ಶನ ಮಾಡಿ. ನಾನು ನಿನ್ನೆ ಭದ್ರಕಾಳಿ ದರ್ಶನ, ಮಧುರೆ ಮೀನಾಕ್ಷಿ ಟೆಂಪಲಲ್ಲೆಲ್ಲ ಪೂಜೆ ಮಾಡ್ಸಿದ್ದೀನಿ. ಇವತ್ತು ರಾತ್ರಿಗೆ ನನ್ನ ಹೆಸರಲ್ಲೇ ಪೂಜೆ ನಡೀತೈತೆ. ಮಧುರೆ ಮೀನಾಕ್ಷಿ ಸುಂದರೇಶ್ವರಿಗೆ ನಾನು ಇಷ್ಟವಾದ ದೇವರು, ಹಾಗಾಗಿ ನಾನು ಮಾಡಿಸ್ತೀನಿ. ರಾವು ಟೆಂಪಲ್ಗೆ ಮತ್ತು ಗುರು ಟೆಂಪಲ್ಗೆ ನಾನು ಫೋನ್ ಮಾಡಿ ಹೇಳ್ತೀನಿ. ಇವಾಗ ನಾನು ಅಲ್ಲಿ ಒಂಥರ ನಾನು ಅಣ್ಣ ತಮ್ಮ ಇದ್ದಂಗೆ, ನನಗೆ ಆ ಟೆಂಪಲ್ ನಮ್ಮ ಮನೆ ಇದ್ದಂಗೆ. ನಿಮ್ಮ ಮಗನಿಗೆ ಪರ್ಸಿ ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಏನು ಹೇಳಿದ್ವಿ ಪರಿಹಾರ ಅದನ್ನು ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ.
ನಮಸ್ತೆ. ಹಲೋ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲೋ.
ಕೇಳಿಸ್ತದೆ, ಹೇಳಿ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ಅವರೇ, ಗುರುಜಿ ಹತ್ರ ಮಾತಾಡ್ಬೇಕಿತ್ತು, ಬೆಳಗಾವಿನಿಂದ ಮಾಡೋದು. ತುಲಾ ರಾಶಿ ಬಗ್ಗೆ ಕೇಳಬೇಕಿತ್ತು.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ಸರ್ ಹೇಳಿ ಸರ್, ತುಲಾರಾಶಿ ಏನು ಸರ್? ತುಲಾರಾಶಿ ಟೈಮ್ ತುಂಬ ಕೆಟ್ಟ ಕೆರೆ ಆಡೋದಿತ್ತು ಸರ್, ಸಾಕಷ್ಟು ಜನ ಪ್ರಾಬ್ಲಮಲ್ಲಿದ್ದರು.
ತುಲಾ ರಾಶಿ ಬಗ್ಗೆ ಹೇಳಿ.
ನೀವೇಗಿದ್ರಿ ಸರ್? ನೋಡಿ ಸರ್, ನಿಮ್ಮ ವಾಯ್ಸು ಬೆಳಗಾಮಿಂದ ಬಾಯೇ ತೆಗೀತಲ್ಲ, ಹೆಸರು ಮಾತ್ರ ಬೆಳಗಾಮು, ನಿನ್ನ ಬಾಯಿ ಮಾತ್ರ ಸ್ಲೋ ಆಗ್ತೈತೆ, ಮಾತಾಡಿ.
ತುಲಾರಾಶಿ ಬಗ್ಗೆ ತುಲಾರಾಶಿ ಬಗ್ಗೆ ಹೇಳಿ ಸರ್.
ಆಗ ಸರ್ ತುಲಾರಾಶಿಗೂ ಕೂಡ ಸರ್ ನಾನು ಹೇಳ್ತಿದ್ದಲ್ಲ, ತುಲಾರಾಶಿಗೆ ನೀವು ಸಾಕಷ್ಟು ಶುಕ್ರಗ್ರಹ ಟೆಂಪಲ್ನ ಹೋಗಿ ದರ್ಶನ ಮಾಡಿ. ಆ ತುಲಾರಾಶಿ ಅಧಿಪತಿ ಶುಕ್ರಗ್ರಹಕ್ಕೆ ಮೂಲ ವಿಗ್ರಹ ಆಗುತ್ತೆ. ಕಂಜನೂರು ಶುಕ್ರನಿಗೆ ಪ್ರತಿ ತಿಂಗಳು ಒಂದು ಸರಿ ಹೋಮ ಇರುತ್ತದೆ. ಆ ಮೂಲ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿಸಿ ಹೋಮ ಮಾಡಿಸಿ ಒಂದು ತಿಂಗಳಲ್ಲಿ ಒಂದೇ ಸರಿ ಮಾಡಿಸಿ, ಅವಾಗ ಸಿಕ್ಕಾಪಟ್ಟೆ ಲಕ್ ಬರುತ್ತೆ. ತುಲಾರಾಶಿಲಿ ಏನು ನಕ್ಷತ್ರ? ಸ್ವಾತಿನ, ವಿಶಾಖನ, ಚಿತ್ತನ? ಓಕೆ ನೋಡಿ, ತುಲಾರಾಶಿಗೆ ಟೈಮ್ ಕೆಟ್ಟಿದೆ.
ಕಾಲ್ ಕಟ್ ಆಯ್ತು.
ಅವ್ರು ತುಲಾ ಅಂದರೆ ತಕ್ಕಡಿ, ಅವರು ತಕ್ಕಡಿ ಕಟ್ಟಾಗೇ ಬಿಡ್ತು. ಇವಾಗ ನೆಕ್ಸ್ಟ್ ಯಾರಿದ್ದಾರೆ ಕರೆ ನೋಡೋಣ.
ಮತ್ತೊಬ್ರು ಕಾಲರ್ ಇದ್ದಾರೆ.
ಓಕೆ
ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಅಮ್ಮ.
ಓಕೆ, ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ತೇಜಸ್ವಿ ಅಂತ, ದುರ್ಗಿಗುಡಿ ಡಾಕ್ಟ್ರ.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ. ಏನ್ ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸಾಹೇಬ್ರಿಗೆ.
ನಿಮ್ಮ ಮೇಲೆ ಪ್ರಶ್ನೆ ಇಲ್ಲ, ಗ್ರಹಗಳ ಮೇಲೆ ಪ್ರಶ್ನೆನಾ, ಇಲ್ಲ ಇಲ್ಲ ಗ್ರಹಣದ ಮೇಲೆ ಪ್ರಶ್ನೆನಾ?
ಗ್ರಹಣದ ಮೇಲೆ ಸಾರ್, ನಾನು ನಿಮ್ ಪಟ್ಟ ಶಿಷ್ಯ.
ಜಿಂಗ ಲಕ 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 ಬರ್ರ ಬರ್ರ ಅದು ನೋಡೋಣ.
ಹಿಂಗ ಲಕ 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 ಬರ್ರೋ ಗ್ಯಾರಂಟಿ ಟಿವಿಗೆ
I super, ಬರ್ರ ಬರ್ರ. ಗ್ಯಾರಂಟಿ ಟಿವಿಲಿ ನೋಡಿದ್ರೆ ನೀವು ನಮ್ಮ ನೋಡಿ 30.
ಬರ್ರ ಬರ್ರ ಗುರುಗಳೇ. ಗ್ಯಾರಂಟಿ ಟಿವಿನೇ ನೋಡೋದು, ಗ್ಯಾರಂಟಿ ಟಿವಿ ಬಿಟ್ರೆ ಬೇರೆ ನೋಡಲ್ಲ.
I super ನೋಡಿ, ಮನೇಲಿ ಅಂತಿದ್ರು ಈ ಗ್ಯಾರಂಟಿ ಟಿವಿಲಿ ಮಾಡ್ತಿದ್ರೆ ಸರ್, ನಾನು ಆಟೋ ಹೊಡ್ಕೊಂಬಂದು ಆ ಟಿವಿಗೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತೀನಿ ರೋಡಲ್ಲಿ ಅಂತಿದ್ರು ಮೊನ್ನೆ ಒಬ್ಬರು.
ಅಯ್ಯೋ ಸರ್, ಶಿವಸ್ವಾಮಿಗಳಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ.
ಹಾಂ ಓಕೆ ನೋಡಿದ್ರೆ ಗ್ಯಾರಂಟಿ ಟಿವಿಲಿ ಮೊನ್ನೆ ನಿನ್ನೆ ಮಾಡಿದ್ದು ಗ್ರಹಣದ ಬಗ್ಗೆ 32 ಲಕ್ಷ ಜನ ನೋಡಿದ್ದಾರೆ ಸರ್ ಇನ್ಸ್ಟಾಗ್ರಾಮಲ್ಲಿ.
ನೋಡ್ತಾರೆ ಸರ್, ಇನ್ಸ್ಟಾಗ್ರಾಮ್ ಏನ್ ಸರ್ ನಿಮ್ದು ಆರ್ಯ ಟಾಕ್ನಲ್ಲಿ ನೋಡ್ತೀವಿ ಸರ್.
ಹಾಂ ಓಕೆ ಸರ್, ಏನು ಅನ್ಸುತ್ತೆ?
ಏನ್ ಗುರುಗಳೇ? ಗುರುಗಳೇ, ನಾನು ವಿಶಾಖ ನಕ್ಷತ್ರ, ತುಲಾ ರಾಶಿ, ಮೂರನೇ ಪಾದ.
ಹಾಂ ಹಾಂ
ದೇವ್ರೇ ಕತೆ ಗುರುಗಳೇ.
ಓ ಲಕ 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 ಅಂತ ಐತೆ ಜಾತಕ.
ಹ್ಞೂ ಗುರುಗಳೇ,
ಓಕೆ, ವಿಶಾಖ ನಕ್ಷತ್ರ ವಿಷ ನಿಮ್ಮ ಮೇಲೆ ಕಚ್ತವ್ರೋ ನೀವು ಅವ್ರಿಗೆ ಕಚ್ತಿದ್ರೋ ಗೊತ್ತಾಗ್ತಾ ಇಲ್ಲ.
ಹ್ಞೂ ಗುರುಗಳೇ. ಅಯ್ಯೋ, ನನಗೆ ಕಚ್ತಾ ಇದಾರೆ ಗುರುಗಳೇ ಎಲ್ಲ
ಹೌದಾ?
ರಿವರ್ಸ್.
ಓ ಉಲ್ಟಾ ಕಚ್ತವ್ರೆ.
ಹ್ಞೂ ಗುರುಗಳೇ.
ಓಕೆ, ನೀವು ರಾಹುಗಾಲದಲ್ಲಿ ಹುಟ್ಟಿದ್ರಾ, ಯಮಗಂಟದ ಕಾಲದಲ್ಲಿ ಹುಟ್ಟಿದ್ರಾ, ಇಲ್ಲ ಶನಿ ಓರಲ್ಲಿ ಹುಟ್ಟಿದ್ರಾ, ಗುರು ಓರಲ್ಲಿ ಹುಟ್ಟಿದ್ರಾ?
ನಾನು ತುಲಾ ರಾಶಿ, ತುಲಾ ಲಗ್ನದಲ್ಲಿ ಹುಟ್ಟಿದ್ದೀನಿ ಸ್ವಾಮಿ.
ಏನು ದೇವೇಗೌಡರು, ಭವಾನಿ ಮೇಡಮು, ರೇವಣ್ಣವರು ತುಲಾರಾಶಿಲಿ ಹುಟ್ಟಿದ್ರು.
ಅದು ಅಮಾವಾಸ್ಯೆ ಅಂತ.
ಶಿವಣ್ಣ ತುಲಾರಾಶಿ, ಅವರು ಕೂಡ ವಿಶಾಖ ನಕ್ಷತ್ರ. ಹೋದ ವರ್ಷ ಎಲ್ತ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್ಮು, ಎಲ್ಲ ಪ್ರಾಬ್ಲಮ್ಮು ನೋಡಿ ಮುಗಿಸ್ಬಿಟ್ಟ.
ಅಮಾವಾಸ್ಯೆ ಸರ್,
ನಿಮಗೇನು ಬಂದಿತ್ತು ಪ್ರಾಬ್ಲಮ್ಮು?
ನಮಗ ಬ್ರೈನ್ ಸ್ಟ್ರೋಕ್ ಆಗ್ಬಿಟ್ಟಿದೆ ಗುರುಗಳೇ, ಕಣ್ಣು ಹೋಯ್ತು.
ಹ್ಞೂ ನೋಡಿ ಗೊತ್ತಾಗ್ತಾ ಇದ್ದೀನಿ. 6ನೇ ನಂಬರ್ ಏನೋ ನಿಮ್ಮ ಡೇಟ್ ಆಫ್ ಬರ್ತ್ ಇಯರ್ಲಿ ಏನಾದ್ರು ಬರುತ್ತಾ?
16.
ಹಾಂ ನೋಡಿದ್ರಾ, ಬಂತಲ್ಲ 16ನೇ ನಂಬರ್ 6 ಬಂತಲ್ಲ.
ಹ್ಮ್
ದರ್ಶನ್ ಅವರು 16ನೇ ತಾರೀಕು, ಅವ್ರಿಗೆ ಕಣ್ಣಿದ್ದು ಕಣ್ಣಿಲ್ದಂಗೆ ಆಗ್ಬಿಟ್ಟಿದ್ದೆ.
ಹೌದು,
ಏನು ಹೇಳಿ?
ಗೊತ್ತು ಗುರುಗಳೇ.
ಹಾಂ, ದರ್ಶನ್ ಅವ್ರು 16, ಕುಮಾರಸ್ವಾಮಿ 16ನೇ ತಾರೀಕು.
ಹೌದು ಸ್ವಾಮಿ.
ಹಾಗಾಗಿ ಸಖತ್ತು ಸರ್. ನೀವು ತುಲಾರಾಶಿಲಿ ಹುಟ್ಟಿದ್ದೀರಾ, ಭಾಳ ನನ್ನ ಒಂದು ಪ್ರಕಾರ ನಿಮ್ಗೆ ಸೀರಿಯಸ್ ಆಗಿ ಕಣ್ಣೇ ಹೋಗ್ಬಿಟ್ಟಿದ್ದಾ?
ತುಲಾ ಎರಡು ಕಣ್ಣು ಬ್ರೈನಿಗೆ ಹೊಡೆದಿದ್ದಲ್ಲ ಸರ್ ಸ್ಟ್ರೋಕು.
ಅದಕ್ಕೆ ಅದನ್ನೇ ಹೇಳ್ತಾ ಇದ್ದೆ. ಅದಕ್ಕೆ ನೋಡಿ, 6 ಅನ್ನೋ ನಂಬರ್ ಮುಂದಿನ ವರ್ಷ ವೆರಿ ಡೇಂಜರ್ ನಂಬರ್ ಅಂತ ಹೇಳ್ತಾ ಇದ್ದೆ. ಅದನ್ನು ಮುನ್ಸೂಚನೆಗೆ ನಾನು ಇದನ್ನು ನಿಮ್ಮ ಪ್ರೆಡಿಕ್ಷನ್ ಮಾಡಿದೆ. ನೀವು ಹೇಳಿದಂಥ ಪ್ರಶ್ನೆಯಲ್ಲಿ ನಿಮ್ಮ ಡೇಟ್ ಆಫ್ ಬರ್ತಲ್ಲ, ಆ ನಂಬರ್ ಇದ್ದರೆ ಈ ಥರ ಆಗುತ್ತೆ ಅಂತ ಗೊತ್ತಾಯಿತು ಸರ್. ಒಂದು ಸರಿಗೆ ನಿಮ್ಮ ಲೈಫಲ್ಲಿ ಕಂಜನೂರು ಶುಕ್ರನ್ ಟೆಂಪಲ್ ಮತ್ತು ವೈದ್ಯನಾಥೇಶ್ವರನ್ ಟೆಂಪಲ್ ಹೋಗಿ ದರ್ಶನ ಮಾಡಿ ಸರ್. ವೈದ್ಯನಾಥೇಶ್ವರನ್ ಟೆಂಪಲ್ಲಿ ಸುಬ್ರಹ್ಮಣ್ಯನಿಗೆ ಅಭಿಷೇಕ ಮಾಡಿಸಿ, ಮೂಲ ವಿಗ್ರಹಕ್ಕೆ ಕುಜಗ್ರಹಕ್ಕೆ ಅಭಿಷೇಕ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ಒಂದು ಸರಿ ನಿಮ್ಮ ಲೈಫಲ್ಲಿ ಒಂದೇ ಒಂದು ಸರಿಗೆ ನಿಮ್ಮ ಲೈಫಲ್ಲಿ ಸಖತ್ ವೈಬ್ರೇಷನ್ ಕಲ್ಲನ್ನು ಯೂಸ್ ಮಾಡಿ. ಒಂದು ಏನಪ್ಪ ಅಂದರೆ ಒಂದು ಸಣ್ಣ ಹವಳ, ಒಂದು ರೂಬಿನ ಎರಡನ್ನೂ ಕೂಡ ಕತ್ತಲೆ ಡಾಲರ್ಗೆ ಕೇಳಿ ನಿಮ್ಮ ಲೈಫಲ್ಲಿ ವೆರಿ ಸಕ್ಸಸ್ ಬರುತ್ತೆ. ತುಂಬ ಹುಷಾರಾಗಿರಿ ಸರ್. ಮುಂದಿನ ವರ್ಷ 6, 26, 16 ಹೊಗೆ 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 ಹೊಗೆ. ಹುಷಾರಾಗಿರಿ, ಒಳ್ಳೇದಾಗಲಿ.